ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಸರ್.
ಇದು TATA Truck ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹಾಂ ಸರ್, ಕಳ್ಸಿದ್ದಲ್ಲ ಸರ್.
ಮಾಡಲ್ ಎಷ್ಟಿದು?
2011 ಸರ್.
ಓನರ್?
ಹಲೋ.
ಓನರ್ ಎಷ್ಟಾಗಿದ್ದಾರೆ ಅದು?
ಸರ್, ಏನು ವಾಯ್ಸ್ ಬ್ರೇಕ್ ಆಗ್ತಾ ಇದೆ ಸರ್.
ಓನರ್ ಎಷ್ಟು?
ಓನರ್ ಸರ್, ಇದು ಇವಾಗ ನಾವು ಆಗ್ತಾ ಇರೋ third owner sir.
Documents running ಇದೆಯಾ?
ರನ್ನಿಂಗ್ ಇದೆ ಸರ್. 3ನೇ ತಾರೀಕು ಅಲ್ಲಿ ಇನ್ಸೂರೆನ್ಸ್ ತುಂಬಿದ್ದೀನಿ. ಇವಾಗ ಇವತ್ತು ಪಾಸಿಂಗ್ ಐತೆ. ಇವತ್ತು RTO ಬಂದಿಲ್ಲ ಅಂತ ಮಂಗಳವಾರ ಮಾಡ್ತಾ ಇದ್ದೀನಿ.
ಲೋನ್ ಆಯ್ತಾ ಗಾಡಿ ಮೇಲೆ?
ಲೋನ್ ಐತೆ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡ್ತೀವಿ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅದು ರನ್ನಿಂಗ್ ಮೀಟರ್ ನೋಡಿಲ್ಲ ಸರ್ ನಾನು.
ಎಷ್ಟು ವೀಲ್ ಇದು?
10 wheel sir.
10 ವೀಲರಾ?
ಹಾಂ, 10 ವೀಲ್.
ಎಷ್ಟು ಟನ್ ಹಾಕ್ಬೋದಲ್ಲ ಲೋಡು?
ಅದೇ ಸರ್, 20 ton passing sir.
28 ಟನ್?
20 ton sir.
20 ton passing.
ಹಾಂ, 20 ಟನ್ ಪಾಸಿಂಗ್ ಸರ್.
ಎಷ್ಟು ಕೊಡ್ತದೆ ಮೈಲೇಜ್? ಒಂದು 3-4 ಕೊಡ್ತದ?
3.5 ಸರ್, 3.5 ಕಂಪಲ್ಸರಿ ಕೊಡೋದು ಸರ್. ನಾವು ಕಬ್ಬಿ ಹೊಡೆಯೋದು ಗಾಡಿ ಅದು.
ಹಾಂ ಹಾಂ, 3.5 ಕೊಡ್ತದಾ?
ಹಾಂ ಸರ್.
ಎಲ್ಲಿರೋದು ಲೊಕೇಶನ್ ಅಂದ್ರಿ?
ಸರ್, ಅಥಣಿ ಹತ್ರ ಕೆಂಪೋಡ್ ಶುಗರ್ ಫ್ಯಾಕ್ಟ್ರಿ ಅಂತ ಅಥಣಿ.
ಹ್ಞೂ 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 ಎಷ್ಟು ಹೇಳ್ತೀರಾ ರೇಟ್ ಈ ಗಾಡಿಗೆ?
ಹಾಂ ಸರ್, 8.5 ಹೇಳ್ತೀವಿ ಸರ್.
8.5. ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ. ಹಾಂ.
ಓಕೆ ಓಕೆ, ಫೈನಲ್ ಎಷ್ಟು ಕೊಡ್ತೀರಣ್ಣ?
ಹಾಂ, ಏನು ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ನಾನು, ಒಂದು 10-20 ಕಮ್ಮಿ ಮಾಡಿಕೊಡ್ತೀನಿ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
Okay sir.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯಿತು ಸರ್, ನಿಮ್ಮ ಕಡೆಯಿಂದ ಬಂದರೆ ಮೆಸೇಜ್ ಮಾಡಿ, ನಿಮ್ಗೆ ಫೋನ್ ಮಾಡಿ ಕಾಲ್ ಕೊಡಿ.
Thank you.
Okay sir.